ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರ ಅನ್ಕೋತೀನಿ. ನಾನು ಕೂಡ ಆರಾಮದೇ ನೋಡ್ರಿ ಫ್ರೆಂಡ್ಸ. ಇವತ್ತು ಜೋಳದ ಹಿಟ್ಟಿನ ಗಂಜಿ ಮಾಡ್ತಾಯಿದ್ದೀನಿ ನೋಡ್ರಿ ಫ್ರೆಂಡ್ಸ. ನಮ್ಮ ಮಗಳಿಗೆ ಸ್ವಲ್ಪ ಆರಾಮಿರಲಿಲ್ಲ ರೀ, ಹಾಗಾಗಿ ಸಿಂಪಲಾಗಿ ಜೋಳದ ಹಿಟ್ಟಿನ ಗಂಜಿ ಮಾಡ್ತಾಯಿದ್ದೀನಿ ನೋಡ್ರಿ. ಯಾವ ರೀತಿ ಅಂತ ಹೇಳ್ಕೇಸಿಂದು ನೋಡ್ಕೊಂಬರಂಬರ್ರಿ. ತುಂಬ ಸಿಂಪಲಾಗಿ ಮಾಡೋದ್ರಿ. ಇದಕ್ಕೆ ಏನು ಕೂಡ ಬಳಸಂಗಿಲ್ಲ ರೀ, ಖಾಲಿ ನೀರು ಅಷ್ಟೇ ರೀ. ಇವಾಗ ಪಾತ್ರೆ ಇಟ್ಕೊಂಡು ನೋಡ್ರಿ, ಒಲೆ ಮ್ಯಾಗ ಪಾತ್ರೆ ಇಟ್ಬಿಟ್ಟು ಒಂದು ಗಿಲಾಸಿನಷ್ಟು ನೀರು ಹಾಕೋತಾ ಇದ್ದೀನಿ ರೀ. ಒಂದು ಗಿಲಾಸಷ್ಟು ನೀರು ಹಾಕೋಬೇಕ್ರಿ. ನೀರು ಹಾಕೊಂಡು ಕಿಶಿಂದ ಇವಾಗ ಒಂದು ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕ್ರಿ. ಅವು ನೀರು ಕುದಿಯಾಕ ಬಿಡ್ಬೇಕ್ರಿ. ಮುಚ್ಚಿ ಕೇಸಿಂದ ಹೆಸರು ಬರ್ಬೇಕ್ರಿ ಅವು ನೀರು. ಸಳಮಳ ಸಳಮಳ ಅಂತೇಳಿ ಕುದಿಬೇಕ್ರಿ ಅವು ನೀರು. ಕುದ್ದಾದ ನಂತರ ತೆಕ್ಕೊಂಡು ಕಿಶಿಂದು ಸ್ವಲ್ಪ ನೋಡ್ಬೋದು ನೀವು ಅಲ್ಲಿ ಹೆಂಗೆ ಕುದಿಲಕತ್ತವ್ರ ನೀರು. ಅಷ್ಟು ಚೆನ್ನಾಗಿ ನೀರು ಕುದಿಸ್ಕೋಬೇಕ್ರಿ. ಕುದಿಸ್ಕೊಂಡಾದ್ಮ್ಯಾಗ ಬೆಳ್ಳುಳ್ಳಿ ಹಾಕ್ಬೇಕ್ರಿ, ಕುಟ್ಕೋಬೇಕ್ರಿ ಬೆಳ್ಳುಳ್ಳಿ ಚಂದ. ಜಾಸ್ತಿ ಹಾಕಿದ್ರು ಕೂಡ ತುಂಬ ಚೆನ್ನಾಗೇ ರೀ, ನೆಗಡಿ ಶೀತದ ಏನೂ ಇರೋದಿಲ್ಲ ರೀ. ಹಾಗಾಗಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕೋತಾ ಇದೀನಿ ನೋಡಿರಿ. ಉಪ್ಪು ಹಾಕೊಂಡು ಕೇಸಿಂದು ಇವಾಗ ಈ ಕಡೆ ಹಿಟ್ಟು ಕಲಿಸ್ತಾ ಇದ್ದೀನಿ ರೀ. ಆ ಕಡೆ ಹೆಸರು ಬರತನ ಅಂತ ಜರ ಬೆಳ್ಳುಳ್ಳಿ ಕುದಿಲ್ಲ ಅಂತೇಳಿ ಈ ಕಡೆ ಹಿಟ್ಟು ಕಲ್ಸ್ಕೊಳಕತ್ತೀನಿ ನೋಡಿರಿ. ಜೋಳದ ಹಿಟ್ಟು ತಣ್ಣೀರಲ್ಲೇ ಕಲ್ಸ್ಕೊಬೇಕ್ರಿ. ತಿಳಿ ಹೊತ್ನಾಗ ಅಷ್ಟು ಗಟ್ಟಿನೂ ಇಲ್ಲರಿ, ಅಷ್ಟು ನಿಪ್ಪಟ್ಟು ನೀರು ಇಲ್ಲರಿ, ಅಷ್ಟೇ ಸಿಂಪಲಾಗಿ ಅಂದಾಜು ಮ್ಯಾಗ ಕಲ್ಸ್ಕೊತಾ ಇದ್ದೀನಿ ನೋಡಿರಿ. ಜೋಳದ ಹಿಟ್ಟಿಂದ ಅಂಬ್ಲಿ ತುಂಬ ಸೂಪರಾಗಿರ್ತದೆ ರೀ. ನೀವು ಕೂಡ ಮಾಡಿ ನೋಡಿರಿ, ತುಂಬ ಟೇಸ್ಟಿಯಾಗಿರ್ತದೆ ರೀ. ಸಣ್ಣ ಮಕ್ಕಳಂತೂ ಜೀವ ಮಾಡ್ಕೇಸಿಂದ ಕುಡಿತಾರೆ ರೀ. ಆರಾಮಿಲ್ದಾಗ ಊಟ ಏನು ಮಾಡಲ್ಲಲ್ರಿ. ಈ ರೀತಿ ಮಾಡಿಕೊಡ್ರಿ, ತುಂಬ ಚೆನ್ನಾಗಿ ಊಟ ಮಾಡ್ತಾರೆ ರೀ ಅವರು. ಮತ್ತು ಗಂಜಿ ಕೂಡ ಕುಡಿತಾರೆ ರೀ. ಇದು ಗಂಜಿ ತೋಲ್ ಟೇಸ್ಟಿಯಾಗಿರ್ತದೆ ರೀ. ಸಕ್ಕರೆ ಅದು ಏನು ಹಾಕ್ಬಾರ್ದು ರೀ. ಉಪ್ಪು, ಬೆಳ್ಳುಳ್ಳಿ ಇಷ್ಟು ನೀರು, ಉಪ್ಪು ಇಷ್ಟೇ ಹಾಕಿ ಮಾಡ್ಬೇಕ್ರಿ. ಸಿಂಪಲ್ ಗಂಜಿ ರೀ. ಆರಾಮಿಲ್ದಾಗ ಇದು ಕುಡಿದ್ರೆ ತುಂಬ ಒಳ್ಳೇದು ರೀ ಫ್ರೆಂಡ್ಸ. ಅದಕ್ಕೆ ನಮ್ಮ ಕಡೆ ಹಳ್ಳಿ ಕಡೆ ನಾವು ಇದು ಹಿಟ್ಟಿಂದ ಅಂಬ್ಲಿ ಕೂಡ ಅನ್ಬೋದು ರೀ, ಹಿಟ್ಟಿನ ಗಂಜಿನೂ ಅನ್ಬೋದು ರೀ. ನೋಡಿರಿ ಕುದ್ಮ್ಯಾಗ ಯಾವ ರೀತಿ ಆಗ್ಯದ ಅಂತ ಹೇಳ್ಕೇಸಿಂದು ನೋಡ್ಬೋದು ರೀ ನೀವು, ಎಷ್ಟು ಗಟ್ಟಿ ಆಗ್ಯದ ಅಂತ ನೋಡಿರಿ. ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ ಫ್ರೆಂಡ್ಸ, ನಿಮ್ಮೆಲ್ಲರಿಗೂ ನಮಸ್ಕಾರ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ. ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲಿದೆ ಅಂತ ಕೇಸಿಂದು ನಾನು ಕೂಡ ಯೂಟ್ಯೂಬರ್ ಚಾನಲ್ ಶುರು ಮಾಡಿದ್ದೀನಿ ಫ್ರೆಂಡ್ಸ. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ, ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರಗಳು.